ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯ ವಿಷಯವಾಗಿ ಚಿಂತಿಸಿದುದು ಚಿಂತೆಯ ಪರಿಹಾರ ಎಂಬ 55ನೆಯ ಸರ್ಗಕ್ಕೆ ಸ್ವಾಗತ. ಸಂದೀಪ್ಯಮಾನಾಂ ವಿಧ್ವಸ್ತಾಂ ತ್ರಸ್ತರಕ್ಷೋಗಣಾಂ ಪುರೀಂ ಸಂದೀಪ್ಯಮಾನಾಂ ವಿಧ್ವಸ್ತಾಂ ತ್ರಸ್ತರಕ್ಷೋಗಣಾಂ ಪುರೀಂ ಅವೇಕ್ಷ್ಯ ಹನುಮಾನ್ ಲಂಕಾಂ ಚಿಂತೆಯಾಮಾಸ ವಾನರಃ. ಬೆಂಕಿಯನ್ನು ಹಚ್ಚಿ ಸಂಪೂರ್ಣವಾಗಿ ವಿನಾಶಗೊಳಿಸಲ್ಪಟ್ಟು ಭಯಗೊಂಡ ರಾಕ್ಷಸರಿಂದ ಕೂಡಿದ್ದ ಲಂಕಾ ಪಟ್ಟಣವನ್ನು ನೋಡಿ ಹನುಮಂತನು ಚಿಂತಿಸತೊಡಗಿದನು. ಹಾಗೆ ಯೋಚಿಸುತ್ತಿದ್ದ ಹನುಮಂತನ ಮನಸ್ಸಿನಲ್ಲಿ ಸಂದೇಹವೊಂದು ಮೂಡಿಬಂದು ಬಹಳ ಸಂಕಟಕ್ಕೂ ಕಾರಣವಾಯಿತು. ತಾನು ಮಾಡಿದ ಕಾರ್ಯದ ವಿಷಯದಲ್ಲಿ ಜುಗುಪ್ಸೆಯು ಅವನಿಗೆ ಉಂಟಾಯಿತು. ಲಂಕೆಯನ್ನು ಭಸ್ಮ ಮಾಡಿ ನಾನು ಎಂತಹ ಕುತ್ಸಿತವಾದ ಕಾರ್ಯವನ್ನು ಮಾಡಿಬಿಟ್ಟೆನು. ಧನ್ಯಾಸ್ತೆ ಪುರುಷಶ್ರೇಷ್ಠ ಯೇ ಬುದ್ಧ್ಯ ಕೋಪಮುತ್ಥಿತಂ ನಿರುದ್ಧಂತಿ ಮಹಾತ್ಮಾನೋ ದೀಪ್ತಮಗ್ನಿಮಿವಾಂಬಸ. ಉರಿಯುತ್ತಿರುವ ಬೆಂಕಿಯನ್ನು ನೀರಿನಿಂದ ಆರಿಸುವಂತೆ ಹೃದಯಾಂತರಾಳದಿಂದ ಉಕ್ಕಿ ಬರುವ ಕೋಪವನ್ನು ಬುದ್ಧಿಪೂರ್ವಕವಾಗಿ ತಡೆಯುವ ಮಹಾತ್ಮರೇ ಧನ್ಯರು. ಕ್ರುದ್ಧಃ ಪಾಪಂ ನ ಕುರ್ಯಾತ್ಕಃ ಕ್ರುದ್ಧೋ ಹನ್ಯಾನ್ ಗುರೂನಪಿ ಕ್ರುದ್ಧಃ ಪರುಷಯಾ ವಾಚ ನರಃ ಸಾಧು ನಧೀಕ್ಷಿಪೇತ್. ವಾಚ್ಯಾವಾಚ್ಯಂ ಪ್ರಕುಪಿತೋ ನ ವಿಜಾನಾತಿ ಕರ್ಹಿಚಿತ್ ನ ಕಾರ್ಯಮಸ್ತಿ ಕ್ರುದ್ಧಸ್ಯ ನಾವಾಚ್ಯಂ ವಿದ್ಯತೆ ಕ್ವಚಿತ್. ಯಸ್ಸಮುತ್ಪತಿತಂ ಕ್ರೋಧಂ ಕ್ಷಮಯೈವ ನಿರಸ್ಯತಿ ಯಥೋರಗಸ್ತ್ವಚಂ ಜೀರ್ಣಾಂ ಸವೈ ಪುರುಷ ಉಚ್ಯತೆ. ಕೋಪಗೊಂಡ ಯಾವನು ತಾನೇ ಪಾಪವನ್ನು ಮಾಡುವುದಿಲ್ಲ. ಕೋಪಗೊಂಡವನು ಕಾರ್ಯ ಅಕಾರ್ಯಗಳ ವಿವೇಚನೆಯೇ ಇಲ್ಲದೆ ಗುರು ಜನರನ್ನು ಸಂಹರಿಸುತ್ತಾನೆ. ಸತ್ಪುರುಷರನ್ನು ಕ್ರೂರವಾದ ಮಾತುಗಳಿಂದ ಹೀಯಾಳಿಸುತ್ತಾನೆ. ಕೋಪಗೊಂಡವನಿಗೆ ಯಾವ ಮಾತನ್ನು ಹೇಳಬೇಕು, ಯಾವ ಮಾತನ್ನು ಹೇಳಬಾರದು ಎಂಬ ಪರಿಜ್ಞಾನವೇ ಇರುವುದಿಲ್ಲ. ಅವನು ಮಾಡಬಾರದೆನ್ನುವ ಕಾರ್ಯವಿಲ್ಲ, ಆಡಬಾರದೆನ್ನುವ ಮಾತಿಲ್ಲ. ಮಾಡಬಾರದುದನ್ನು ಮಾಡುತ್ತಾನೆ, ಆಡಬಾರದುದನ್ನು ಆಡುತ್ತಾನೆ. ಯಾವನು ಹೃದಯಾಂತರಾಳದಿಂದ ಹುಟ್ಟಿ ಬಂದ ಕೋಪವನ್ನು ಹಾವು ತನ್ನ ಪೊರೆಯನ್ನು ಕಳಚಿ ಹಾಕುವಂತೆ ಕ್ಷಮೆಯನ್ನು ಆಶ್ರಯಿಸಿ ತೊರೆಯುವನೋ ಅಂತಹವನೇ ಪುರುಷನೆನಿಸಿಕೊಳ್ಳುವನು. ಧಿಗಸ್ತು ಮಾಂ ಸುದುರ್ಬುದ್ಧಿಂ ನಿರ್ಲಜ್ಜಂ ಪಾಪಕೃತ್ತಮಂ ಅಚಿಂತಯಿತ್ವಾ ತಾಂ ಸೀತಾಮಗ್ನಿದಂ ಸ್ವಾಮಿ ಘಾತಕಂ. ಅತ್ಯಂತ ಮೂಢಬುದ್ಧಿಯಿಂದ ಕೂಡಿರುವ ನಾಚಿಕೆಯಿಲ್ಲದ ಮಹಾಪಾಪಿಯಾದ ಸ್ವಾಮಿ ದ್ರೋಹಿಯಾದ ಈ ಲಂಕಾ ಪಟ್ಟಣದಲ್ಲಿ ಸೀತೆ ಇರುವಳೆಂಬುದನ್ನು ಯೋಚಿಸದೆಯೇ ಇದನ್ನು ಸುಟ್ಟು ಹಾಕಿದ ನನಗೆ ಧಿಕ್ಕಾರವಿರಲಿ. ಯದಿ ದಗ್ಧಾ ತ್ವಿಯಂ ಲಂಕಾಂ ನೂನ ಮರ್ಯಾಪಿ ಜಾನಕಿ ದಗ್ಧಾ ತೇನ ಮಯಾ ಭರ್ತುರ್ ಹತಂ ಕಾರ್ಯಮಜಾನತ.
ಈ ಲಂಕೆಯೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಹೋಗಿರುವಾಗ ಜಾನಕಿಯು ನಿಜವಾಗಿಯೂ ಇದರಲ್ಲಿಯೇ ಬೆಂದು ಹೋಗಿದ್ದಾಳೆ. ಇದರಿಂದಾಗಿ ನಾನೇ ನನ್ನ ಸ್ವಾಮಿಯ ಕಾರ್ಯವನ್ನು ಹಾಳು ಮಾಡಿದಂತಾಯಿತು. ಯಥರ್ಥಮಯ ಮರಂಭ ಸತ್ ಸತ್ ಯಥರ್ಥಮಯ ಮಾರಂಭ ತತ್ಕಾರ್ಯಮವಸಾದಿತಂ ಮಯಾ ಹಿ ದಹತಾ ಲಂಕಾಂ ನ ಸೀತಾ ಪರಿರಕ್ಷಿತ. ನಾನು ಲಂಕಾ ಪಟ್ಟಣವನ್ನು ದಹಿಸುವಾಗ ಸೀತಾದೇವಿಯನ್ನು ರಕ್ಷಿಸುವ ಯೋಚನೆಯನ್ನೇ ಮಾಡಲಿಲ್ಲ. ಯಾವ ಕಾರ್ಯದ ಸಿದ್ಧಿಗಾಗಿ ನಾನು ಈ ಕಾರ್ಯವನ್ನು ಮಾಡಿದೆನೋ ಮೂಲಭೂತವಾದ ಆ ಕಾರ್ಯಸಿದ್ಧಿಯನ್ನೇ ಹಾಳು ಮಾಡಿದಂತಾಯಿತು. ಸೀತಾದೇವಿಯನ್ನು ಸಂದರ್ಶಿಸಿದ ವಿಷಯವನ್ನು ಶ್ರೀರಾಮನಿಗೆ ನಿವೇದಿಸುವ ಸಣ್ಣ ಕಾರ್ಯವೊಂದು ಉಳಿದಿದ್ದಿತು. ಆದರೆ ಕೋಪಾವಿಷ್ಟನಾದ ನಾನು ಮಾಡಬಾರದುದನ್ನು ಮಾಡಿ ಮೂಲವನ್ನೇ ವಿನಾಶಗೊಳಿಸಿಬಿಟ್ಟೆನು. ಇದರಲ್ಲಿ ಸಂಶಯವೇ ಇಲ್ಲ. ಲಂಕಾ ಪಟ್ಟಣದಲ್ಲಿ ಸುಟ್ಟು ಭಸ್ಮವಾಗದೇ ಇರುವ ಯಾವ ಒಂದು ಪ್ರದೇಶವೂ ಕಾಣುತ್ತಿಲ್ಲ. ಇಡೀ ಪಟ್ಟಣವೇ ಸಂಪೂರ್ಣವಾಗಿ ಭಸ್ಮವಾಗಿದೆ. ಈ ಕಾರಣದಿಂದಾಗಿ ಸೀತಾದೇವಿಯು ವಿನಾಶ ಹೊಂದಿರುವಳೆಂಬುದು ಸ್ಪಷ್ಟವಾಗಿಯೇ ಇದೆ. ಹೀಗೆ ನಾನು ಪ್ರಾರಂಭಿಸಿದ್ದ ಕಾರ್ಯವನ್ನು ಬುದ್ಧಿಯ ವಿಪರ್ಯಾಸದಿಂದ ನಾನೇ ಹಾಳು ಮಾಡಿಬಿಟ್ಟೆನು. ಆದುದರಿಂದ ಇಲ್ಲಿಯೇ ಪ್ರಾಣತ್ಯಾಗ ಮಾಡುವುದು ಉಚಿತವಾಗಿ ಕಾಣುತ್ತಿದೆ. ಕಿಮಗ್ನೌ ನಿಪತಾಮ್ಯದ್ಯ ಅಹೋಸ್ವಿ ಒಡವಾಮುಖೇ ಶರೀರಮಾಹೋ ಸತ್ವಾನಾಂ ದದ್ಮಿರ ಸಾಗರ ವಾಸಿನಾಂ. ಅಯ್ಯೋ, ನಾನೀಗ ಏನು ಮಾಡಲಿ? ಬೆಂಕಿಯಲ್ಲಿ ಬೀಳಲೆ, ಸಮುದ್ರದ ಬಡಬಾಗ್ನಿಯಲ್ಲಿ ಬಿದ್ದು ಪ್ರಾಣ ತೊರೆಯಲೆ? ನನ್ನೀ ಶರೀರವನ್ನು ತುಂಡು ತುಂಡುಗಳನ್ನಾಗಿ ಕತ್ತರಿಸಿ ಈ ಸಮುದ್ರದಲ್ಲಿರುವ ಪ್ರಾಣಿಗಳಿಗೆ ತಿನ್ನಲು ಹಂಚಿಕೊಡಲೆ? ಸಮಸ್ತ ಕಾರ್ಯಗಳನ್ನು ಹಾಳು ಮಾಡಿರುವ ನಾನು ಜೀವ ಸಹಿತವಾಗಿ ಹರೀಶ್ವರನಾದ ಸುಗ್ರೀವನನ್ನು ಹೇಗೆ ನೋಡಲಿ? ಪುರುಷ ಸಿಂಹರಾದ ರಾಮಲಕ್ಷ್ಮಣರನ್ನಾದರೂ ಹೇಗೆ ನೋಡಲಿ? ಮಯಾ ಖಲು ತದೇವೇದಂ ರೋಷದೋಷಾತ್ ಪ್ರದರ್ಶಿತಂ ಪ್ರಥಿತಂ ತ್ರಿಷು ಲೋಕೇಶು ಕಪಿತ್ವ ಮನವಸ್ಥಿತಂ. ಕೋಪದ ದೋಷದಿಂದಾಗಿ ಮೂರು ಲೋಕಗಳಲ್ಲಿ ಪ್ರಸಿದ್ಧವಾಗಿರುವ ಕಪಿತ್ವದ ಚಂಚಲತ್ವವನ್ನೇ ಪ್ರಸಿದ್ಧಪಡಿಸಿದನು. ಅದಕ್ಕೆ ನಾನು ಹೊರತಾಗಿ ನಡೆದುಕೊಳ್ಳಲಿಲ್ಲ. ಧಿಗಸ್ತು ರಾಜಸಂಭಾವ ಮನಿಷ ಮನವಸ್ಥಿತಂ ಈಶ್ವರೇಣಾಪಿ ಯದ್ರಾಗಾನ್ ಮಯಾ ಸೀತಾ ನರಕ್ಷಿತ. ಹಿಡಿತಕ್ಕೊಳಪಡದ ಅಸ್ಥಿರತೆಯ ರಾಜಸ ಭಾವಕ್ಕೆ ಧಿಕ್ಕಾರವಿರಲಿ. ನಾನು ಜಿತೇಂದ್ರಿಯನಾಗಿ ಸಮರ್ಥನಾಗಿದ್ದರೂ ರಾಜಸ ಭಾವಕ್ಕೆ ವಶನಾಗಿ ಬುದ್ಧಿಗೆಟ್ಟು ಸೀತಾದೇವಿಯನ್ನು ರಕ್ಷಿಸದೆ ಹೋದೆನಲ್ಲ. ಸೀತಾದೇವಿಯ ವಿನಾಶದಿಂದಾಗಿ ರಾಮಲಕ್ಷ್ಮಣರಿಬ್ಬರೂ ವಿನಾಶ ಹೊಂದುವರು. ರಾಜಕುಮಾರರ ವಿನಾಶದಿಂದ ಸುಗ್ರೀವನು ಬಂಧುಗಳೊಡನೆ ವಿನಾಶ ಹೊಂದುವನು. ಸೀತಾದೇವಿಯು ರಾಮಲಕ್ಷ್ಮಣರು ಬಂಧುಗಳೊಡನೆ ಸುಗ್ರೀವನು ವಿನಾಶ ಹೊಂದಿದರೆಂಬ ದಾರುಣ ವಾರ್ತೆಯನ್ನು ಕೇಳಿ ಭ್ರಾತೃವತ್ಸಲನಾದ ಧರ್ಮಾತ್ಮನಾದ ಭರತನು ಶತ್ರುಘ್ನನೊಡನೆ ವಿನಾಶ ಹೊಂದುತ್ತಾನೆ. ಈ ಪರಿಯಾಗಿ ಧರ್ಮ ಸಂಪನ್ನವಾದ ಇಕ್ಷ್ವಾಕು ವಂಶವೇ ಸಂಪೂರ್ಣವಾಗಿ ವಿನಾಶ ಹೊಂದಿದ ನಂತರ ಎಲ್ಲ ಪ್ರಜೆಗಳು ಶೋಕ ಸಂತಾಪಗಳಿಂದ ಪೀಡಿತರಾಗುತ್ತಾರೆ. ನಿಶ್ಚಯವಾಗಿಯೂ ನಿರ್ಭಾಗ್ಯನಾದ ನಾನೇ ಇವೆಲ್ಲಕ್ಕೂ ಕಾರಣನು. ಧರ್ಮಾರ್ಥಗಳ ತಿಳುವಳಿಕೆಯಿಂದ ಹೀನನಾದವನು, ರೋಷವೆಂಬ ದೋಷದಿಂದ ಅಭಿಭೂತನಾಗಿರತಕ್ಕವನು. ಇದರಿಂದ ನಾನೇ ಲೋಕವಿನಾಶಕನೆಂಬುದು ಸ್ಪಷ್ಟವಾದಂತಾಯಿತು. ಹೀಗೆ ಅನೇಕ ಪ್ರಕಾರವಾಗಿ ಯೋಚಿಸುತ್ತಿದ್ದ ಹನುಮಂತನಿಗೆ ಹಿಂದೆ ಕಾಣಿಸಿದ್ದಂತೆ ಅನೇಕ ಶುಭಶಕುನಗಳು ಸಾಕ್ಷಾತ್ತಾಗಿ ಕಾಣಿಸಿಕೊಂಡವು. ಅವುಗಳನ್ನು ನೋಡಿ ಪುನಃ ಹನುಮಂತನು ಬೇರೆಯ ರೀತಿಯಲ್ಲಿ ಯೋಚಿಸತೊಡಗಿದನು. ಅಥವಾ ಚಾರು ಸರ್ವಾಂಗೇ ರಕ್ಷಿತಾ ಸ್ವೇನ ತೇಜಸ ನನನಿಷ್ಯತಿ ಕಲ್ಯಾಣಿ ನಾಗ್ನಿರಗ್ನೋ ಪ್ರವರ್ತತೆ. ಒಂದು ವೇಳೆ ಸರ್ವಾಂಗ ಸುಂದರಿಯಾದ ಸೀತಾದೇವಿಯು ಅಪರಿಮಿತವಾದ ತನ್ನ ತೇಜಸ್ಸಿನಿಂದಲೇ ತನ್ನನ್ನು ರಕ್ಷಿಸಿಕೊಂಡಿರಬಹುದೇ? ಮಂಗಳಮಯಿಯಾದ ಅವಳು ವಿನಾಶ ಹೊಂದಿರಲಾರಳು. ಏಕೆಂದರೆ ಒಂದು ಅಗ್ನಿಯು ಮತ್ತೊಂದು ಅಗ್ನಿಯಲ್ಲಿ ಪ್ರವರ್ತಿಸಲಾರದು. ಬೆಂಕಿಯು ಬೆಂಕಿಯನ್ನು ಎಲ್ಲಾದರೂ ಸುಡುವುದೇ? ನಹಿ ಧರ್ಮಾತ್ಮನಸ್ತಸ್ಯ ಭಾಯಾರ್ ಭಾರ್ಯಾಮಮಿತ ತೇಜಸಃ ಸ್ವಚಾರಿತ್ರಾಭಿಗುಪ್ತಾಂ ತಾಂ ಸ್ಪಷ್ಟುಮರ್ಹತಿ ಪಾವಕಃ. ಮಹಾ ತೇಜಸ್ವಿಯಾದ ಮತ್ತು ಧರ್ಮಾತ್ಮನಾದ ಶ್ರೀರಾಮನ ಭಾರ್ಯೆಯಾದ ತನ್ನ ಸಚ್ಚಾರಿತ್ರ್ಯದಿಂದಲೇ ತನ್ನನ್ನು ರಕ್ಷಿಸಿಕೊಳ್ಳಲು ಸಮರ್ಥಳಾಗಿರುವ ಸೀತಾದೇವಿಯನ್ನು ಮುಟ್ಟಲು ಕೂಡ ಅಗ್ನಿಯು ಸಮರ್ಥನಲ್ಲ. ನೂನಂ ರಾಮ ಪ್ರಭಾವೇಣ ವೈದೇಹ್ಯ ಸುಕೃತೇನ ಚ ಯನ್ಮಾಂ ದಹನ ಕರ್ಮಾಯಂ ನಾದಹದ್ದವ್ಯ ವಾಹನಃ. ನಿಜವಾಗಿಯೂ ಶ್ರೀರಾಮನ ಪ್ರಭಾವದಿಂದಲೂ ಮತ್ತು ವೈದೇಹಿಯ ಸುಕೃತದಿಂದಲೂ ದಹಿಸುವ ಸ್ವಭಾವವಿರುವ ಈ ಯಜ್ಞೇಶ್ವರನು ನನ್ನನ್ನೇ ಸುಡಲಿಲ್ಲ. ಹೀಗಿರುವಾಗ ವೈದೇಹಿಯನ್ನು ಹೇಗೆ ತಾನೇ ಮುಟ್ಟುವನು? ಭರತ ಶತ್ರುಘ್ನ ಲಕ್ಷ್ಮಣರಿಗೆ ದೇವತಾ ಸ್ವರೂಪಳಾಗಿರುವ ಶ್ರೀರಾಮನ ಮನಸ್ಸನ್ನು ಉಲ್ಲಾಸಗೊಳಿಸುವ ಸೀತಾದೇವಿಯು ಹೇಗೆ ತಾನೇ ವಿನಾಶ ಹೊಂದುವಳು? ಯದ್ವಾ ದಹನ ಕರ್ಮಾಯಂ ಸರ್ವತ್ರ ಪ್ರಭುರವ್ಯಯ ನಮೇ ದಹತಿ ಲಾಂಗೂಲಂ ಕಥಮಾರ್ಯಂ ಪ್ರಧಕ್ಷ್ಯತಿ. ಸುಡುವ ಸ್ವಭಾವವುಳ್ಳ ಪ್ರಭುವಾದ ಮತ್ತು ಅವ್ಯಯನಾದ ಈ ಯಜ್ಞೇಶ್ವರನು ನನ್ನ ಬಾಲವನ್ನೇ ಸುಡದಿರುವಾಗ ಆರ್ಯೆಯಾದ ಸೀತಾದೇವಿಯನ್ನು ದಹಿಸುವನೇ? ಎಂದಿಗೂ ಇಲ್ಲ. ಆ ಸಮಯದಲ್ಲಿ ಹನುಮಂತನು ಹಿಂದೆ ನಡೆದುದೆಲ್ಲವನ್ನು ಪುನಃ ಜ್ಞಾಪಿಸಿಕೊಂಡು ಸಮುದ್ರವನ್ನು ಹಾರುತ್ತಿದ್ದಾಗ ಮೈನಾಕ ಪರ್ವತವು ತನ್ನನ್ನು ಸ್ವಾಗತಿಸುವುದಕ್ಕಾಗಿ ಸಮುದ್ರದಿಂದ ಮೇಲಕ್ಕೆದ್ದು ಬಂದುದು ಸ್ಮರಣೆಗೆ ಬಂದಿತು. ಶ್ರೀರಾಮನ ಸಹಾಯಾರ್ಥವಾಗಿ ಪರ್ವತವೇ ಮೇಲೆದ್ದು ಬಂದುದು ಪರಮಾಶ್ಚರ್ಯವೇ ಸರಿ. ಆ ಸನ್ನಿವೇಶದ ಸ್ಮರಣೆಯಿಂದ ವಿಸ್ಮಿತನಾದ ಮಾರುತಿಯು ಪುನಃ ಹೀಗೆ ಯೋಚಿಸಿದನು. ತಪಸಾ ಸತ್ಯವಾಕ್ಯೇನ ಅನನ್ಯತ್ವಾಚ್ಚ ಭರ್ತರಿ ಅಪಿಸಾ ನಿರ್ದಹೇದಗ್ನಿಂ ನತಾಮಗ್ನಿ ಪ್ರಧಕ್ಷ್ಯತಿ.
ತಪಸ್ಸಿನಿಂದಲೂ ಸತ್ಯನಿಷ್ಠೆಯಿಂದಲೂ ಪತಿಯ ವಿಷಯದಲ್ಲಿ ಅನನ್ಯವಾದ ಭಾವವಿರುವುದರಿಂದಲೂ ಸೀತಾದೇವಿಯು ಅಗ್ನಿಯನ್ನು ಕೂಡ ದಹಿಸಲು ಸಮರ್ಥಳಾಗಿರುವಳು. ಆದರೆ ಅಗ್ನಿ ಎಂದಿಗೂ ಅವಳನ್ನು ದಹಿಸಲಾರದು. ಸೀತಾದೇವಿಯ ಧರ್ಮತತ್ಪರತೆಯನ್ನು ಹನುಮಂತನು ಹೀಗೆ ಚಿಂತಿಸುತ್ತಿದ್ದಾಗ ಆಕಾಶದಲ್ಲಿ ಮಹಾತ್ಮರಾದ ಚಾರಣರು ಆಡಿಕೊಂಡು ಹೋಗುತ್ತಿದ್ದ ಮಾತುಗಳನ್ನು ಕೇಳಿದನು. ಓಹೋ ಖಲು ಕೃತಂ ಕರ್ಮ ದುಷ್ಕರಂ ಹಿ ಹನುಮತ ಅಗ್ನಿಂ ವಿಸೃಜತಾ ಭೀಕ್ಷ್ಣಂ ಭೀಮಂ ರಾಕ್ಷಸ ಸದ್ಮನಿ ಪ್ರಪಲಾಯಿತ ರಕ್ಷ ಸ್ತ್ರೀ ಸ್ತ್ರೀಬಾಲ ವೃದ್ಧ ಸಮಾಕುಲ ಜನಕೋಲಾಹಲಾದ್ಮಾತ ಕ್ರಂದಂತಿ ವಾದ್ರಿಕಂದರೆ ದಗ್ಧೇಯಂ ನಗರಿ ಲಂಕಾ ಸಾಟ್ಟ ಪ್ರಾಕಾರ ತೋರಣ ಜಾನಕಿ ನಚದಗ್ಧೇತಿ ವಿಸ್ಮಯೋದ್ಭುತ ಏವನಃ. ಅತ್ಯಾಶ್ಚರ್ಯ! ಹನುಮಂತನು ರಾಕ್ಷಸರ ಮನೆಗಳಲ್ಲಿ ಸತತವಾಗಿ ಭಯಂಕರವಾದ ಬೆಂಕಿಯನ್ನಿಡುತ್ತಾ ಇತರರಿಂದ ಊಹಿಸಲು ಸಾಧ್ಯವಾಗದ ಅತ್ಯಂತ ದುಷ್ಕರವಾದ ಘೋರ ಕಾರ್ಯವನ್ನು ಮಾಡಿರುವನು. ಪಲಾಯನ ಮಾಡುತ್ತಿರುವ ರಾಕ್ಷಸ ಸ್ತ್ರೀಯರಿಂದಲೂ ಬಾಲಕರಿಂದಲೂ ವೃದ್ಧರಿಂದಲೂ ತುಂಬಿರುವ ಪರ್ವತದ ಗುಹೆಗಳಲ್ಲಿ ರೋದನ ಮಾಡುತ್ತಿರುವಂತೆ ಜನರ ಕೋಲಾಹಲದಿಂದ ಶಬ್ದಾಯಮಾನವಾಗಿರುವ ಉಪ್ಪರಿಗೆ ಮನೆಗಳಿಂದಲೂ ಪ್ರಾಕಾರಗಳಿಂದಲೂ ಹೆಬ್ಬಾಗಿಲುಗಳಿಂದಲೂ ಕೂಡಿರುವ ಈ ಲಂಕಾ ಪಟ್ಟಣವು ಸಂಪೂರ್ಣವಾಗಿ ಸುಟ್ಟು ಹೋಯಿತು. ಆದರೆ ಅಶೋಕವನದಲ್ಲಿರುವ ಸೀತಾದೇವಿಯು ಮಾತ್ರ ಸುಡಲಿಲ್ಲವೆಂಬುದು ನಮ್ಮೆಲ್ಲರಿಗೂ ಅದ್ಭುತವಾಗಿ ಕಾಣುತ್ತಿದೆ. ಇದು ಅತ್ಯಾಶ್ಚರ್ಯಕರವೇ ಆಗಿದೆ. ಹೀಗೆ ಚಾರಣರ ಅಮೃತಪ್ರಾಯವಾದ ಮಾತುಗಳನ್ನು ಹನುಮಂತನು ಕೇಳಿದನು. ಅತ್ಯಂತ ಸಂಕಟ ಸಮಯದಲ್ಲಿದ್ದಾಗ ಕೇಳಿಬಂದ ಆ ಮಾತುಗಳು ಹನುಮಂತನ ಮನಸ್ಸಿಗೆ ಅತಿಯಾದ ಹರ್ಷವನ್ನುಂಟು ಮಾಡಿದವು. ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಶುಭ ಫಲಪ್ರದವಾದ ಶಕುನಗಳಿಂದಲೂ ಸೀತೆಯ ಪಾತಿವ್ರತ್ಯ, ಶ್ರೀರಾಮನ ಪ್ರಭಾವ ಇವೇ ಮೊದಲಾದ ಕಾರಣಗಳಿಂದಲೂ ಚಾರಣರ ಮಾತುಗಳಿಂದಲೂ ಹನುಮಂತನ ಮನಸ್ಸು ಪ್ರಸನ್ನವಾಯಿತು. ಯಜ್ಞೇಶ್ವರನಿಂದ ರಾಜಪುತ್ರಿಗೆ ಯಾವ ತೊಂದರೆಯೂ ಆಗಿಲ್ಲವೆಂಬುದನ್ನರಿತು ತನ್ನ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡ ಹನುಮಂತನು ಪುನಃ ಸೀತೆಯನ್ನು ಸಂದರ್ಶಿಸಿ ಕಿಷ್ಕಿಂದೆಗೆ ಹಿಂದಿರುಗಲು ನಿಶ್ಚಯಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 55ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.